ನಮಸ್ಕಾರ, welcome to YOYO TV Kannada. ಸದ್ಯ ದೇಶದ ಮಹಿಳೆಯರು ಇದೀಗ ಮೋದಿ ಸರ್ಕಾರದ ಆ ಒಂದು ಅನೌನ್ಸ್ಮೆಂಟ್ಗಾಗಿ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಹೌದು, ಏಕೆಂದ್ರೆ ಜುಲೈ 23ರಂದು ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಲಿದೆ. ಬಜೆಟ್ ಮಂಡನೆ ಬಳಿಕ ದೇಶದಲ್ಲಿ ಚಿನ್ನದ ಬೆಲೆ ಇಳಿಕೆಯಾಗುತ್ತಾ ಎಂಬ ನಿರೀಕ್ಷೆಯಲ್ಲಿ ಆಭರಣ ಪ್ರಿಯರಿದ್ದಾರಂತೆ. ಕಾರಣ ಇಷ್ಟೇ, ಚಿನ್ನದ ಬೆಲೆ ನಿರಂತರವಾಗಿ ಏರಿಕೆ ಆಗುತ್ತಲೇ ಇದೆ. ಕಳೆದ ಕೆಲವು ದಿನಗಳಲ್ಲಿ ಸ್ವಲ್ಪ ಇಳಿಕೆ ಕಂಡಿದ್ದ ಚಿನ್ನದ ಬೆಲೆ ಮತ್ತೆ ಏರಿಕೆ ಆಗಲು ಶುರುವಾಗಿದೆ. ಈಗ ಒಂದು ತಿಂಗಳಲ್ಲೇ ಗರಿಷ್ಠ ಮಟ್ಟವನ್ನ ತಲುಪಿದೆ ಚಿನ್ನ. ಈ ಚಿನ್ನದ ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಜನ ಖರೀದಿ ನಿರ್ಧಾರವನ್ನ ಮುಂದೂಡುತ್ತಿದ್ದಾರಂತೆ. ಹೌದು, ಈ ವಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ 2% ಹೆಚ್ಚಾಗಿದೆ. ಅದರ ಪರಿಣಾಮ ದೇಶೀಯ ಮಾರುಕಟ್ಟೆ ಮೇಲೆ ತಟ್ಟಿದೆ. ಶುಕ್ರವಾರ ಅಂತ್ಯದ ವೇಳೆಗೆ 10 ಗ್ರಾಂಗೆ 73,285 ರೂಪಾಯಿ ಆಗಿದೆ. ಈ ವರ್ಷದ ಆರಂಭದಲ್ಲಿ ಚಿನ್ನದ ಬೆಲೆ 10 ಗ್ರಾಂಗೆ 63,870 ರೂಪಾಯಿ ಇತ್ತು. ಇಂದು ಅದರ ಬೆಲೆ 73,000 ಗಡಿ ದಾಟಿದೆ. ಅಂದ್ರೆ ವರ್ಷಕ್ಕೆ ಚಿನ್ನದ ಬೆಲೆ 15% ಹೆಚ್ಚಾಗುತ್ತಲೇ ಇದೆ. ಅದರ ನೇರ ಪರಿಣಾಮ ಬೇಡಿಕೆಯ ಮೇಲೆ ಗೋಚರಿಸುತ್ತಿದೆ. ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲಿ ವಾರ್ಷಿಕ ವರದಿ ಪ್ರಕಾರ ದೇಶೀಯ ಚಿನ್ನದ ಬೇಡಿಕೆಯು 15% ಕುಸಿದಿದೆ. ನಿರಂತರ ಬೆಲೆ ಏರಿಕೆಯಿಂದಾಗಿ ಜನ ಚಿನ್ನ ಖರೀದಿಯಿಂದ ದೂರ ಉಳಿದಿದ್ದಾರೆ. ಮತ್ತೊಂದು ಕಡೆ ಇದು ಮಳೆಗಾಲ. ಜೂನ್ ಹಾಗೂ ಜುಲೈನಲ್ಲಿ ಮದುವೆ ಸೇರಿದಂತೆ ಯಾವುದೇ ಶುಭ ಕಾರ್ಯಕ್ರಮಗಳು ಕಡಿಮೆ ಇರುವ ಕಾರಣ ಚಿನ್ನಕ್ಕೆ ಬೇಡಿಕೆ ಬಂದಿಲ್ಲ ಎಂದು ವಿಶ್ಲೇಷಿಸಲಾಗುತ್ತಿದೆ. ಇನ್ನು ಮಾರುಕಟ್ಟೆಯಲ್ಲಿ ಬೇಡಿಕೆ ಕುಸಿದಿರುವುದರಿಂದ ಆಭರಣ ಉದ್ಯಮ ಕಂಗಾಲಾಗಿದೆ. ಬಜೆಟ್ನಲ್ಲಿ ಸರ್ಕಾರ ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ನೀಡುವ ಆಗ್ರಹಗಳು ಕೂಡ ಕೇಳಿ ಬಂದಿವೆ. ಚಿನ್ನಾಭರಣಗಳ ಆಮದು ಸುಂಕವನ್ನ 15%ರಿಂದ 10ಕ್ಕೆ ಇಳಿಸಬೇಕು ಎಂಬ ಆಗ್ರಹವನ್ನ ಆಭರಣ ಉದ್ಯಮ ಮಾಡಿದೆ. ಕೆಲವರು ಸುಂಕವನ್ನ 4%ಕ್ಕೆ ಇಳಿಸಲು ಒತ್ತಾಯಿಸುತ್ತಿದ್ದಾರಂತೆ. ಹೀಗಾಗಿ ಉದ್ಯಮದ ಈ ಬೇಡಿಕೆಯನ್ನ ಬಜೆಟ್ನಲ್ಲಿ ಈಡೇರಿಸುವ ನಿರೀಕ್ಷೆ ಇದೆಯಂತೆ. ಅದಕ್ಕಾಗಿ ಒಂದು ವೇಳೆ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡ್ರೆ ಚಿನ್ನದ ಬೆಲೆ ಮೇಲೆ ನೇರ ಪರಿಣಾಮ ಬೀರುವುದು ಗ್ಯಾರಂಟಿ. ಬಜೆಟ್ ನಂತರ ಚಿನ್ನ ಖರೀದಿಸಲು ಸುವರ್ಣ ಅವಕಾಶ ಬರುವ ಸಾಧ್ಯತೆ ಇದೆಯಂತೆ. ಅದಕ್ಕಾಗಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಜುಲೈ 23ರಂದು 2024-25ನೇ ಹಣಕಾಸು ವರ್ಷದ ಸಂಪೂರ್ಣ ಬಜೆಟ್ ಮಂಡಿಸಲಿದ್ದು, ಅದಕ್ಕಾಗಿ ದೇಶದ ಜನ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.